ನಮಸ್ಕಾರ, ನನ್ನ ಹೆಸರು ವಿಜಯ ಪಾಟೀಲ್. ನನ್ನ ಸ್ಥಳೀಯ ಗ್ರಾಮ ಶಿಗ್ಗಾಂವಿ, ಜಿಲ್ಲೆ ಸಾಂಗ್ಲಿ. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನನಗೆ ಇದ್ದಕ್ಕಿದ್ದಂತೆ ಮೂಲವ್ಯಾಧಿ ಶುರುವಾಯಿತು. ನಾನು ಸುಮಾರು ಒಂದು ತಿಂಗಳ ಕಾಲ ಅಲೋಪತಿ ಚಿಕಿತ್ಸೆಗೆ ಒಳಗಾಗಿದ್ದೆ. ಆದರೆ ಆ ಚಿಕಿತ್ಸೆಗಳಿಂದ ನನಗೆ ಯಾವುದೇ ವ್ಯತ್ಯಾಸ ಅನಿಸಲಿಲ್ಲ. ಸಮಸ್ಯೆ ಉಲ್ಬಣಗೊಳ್ಳುತ್ತಿದ್ದಂತೆ ನಾನು ಫೇಸ್ಬುಕ್ಕಿನ ಪುಟದಿಂದ ಆಧುನಿಕ ಹೋಮಿಯೋಪತಿಯ ಬಗ್ಗೆ ತಿಳಿದುಕೊಂಡೆ. ಅದಾದ ನಂತರ ನಾನು ಆಧುನಿಕ ಹೋಮಿಯೋಪತಿ ಡಾಕ್ಟರ್ ಅವರನ್ನು ಭೇಟಿಯಾದೆ. ವಿಜಯಕುಮಾರ್ ಮಾಣೆ ಅವರು ಅವರನ್ನು ಭೇಟಿಯಾದೆ. ಎಲ್ಲ ವಿಚಾರಗಳನ್ನು ನಡೆಸಿದೆ. ನಂತರ ಅವರು ನನಗೆ ಮೂರು ತಿಂಗಳ ಕೋರ್ಸ್ ಮಾಡಲು ಸಲಹೆ ನೀಡಿದರು. ನಿಜ ಹೇಳಬೇಕೆಂದರೆ, ಆಧುನಿಕ ಹೋಮಿಯೋಪತಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ ನನ್ನ ನೋವು ಕೇವಲ ಎರಡು ಮೂರು ದಿನಗಳಲ್ಲಿ ಕಡಿಮೆಯಾಯಿತು ಎಂದು ನಾನು ಭಾವಿಸಿದೆ. ಅದಾದ ನಂತರ ನಾನು ಮುಂದಿನ ಎರಡು ತಿಂಗಳಲ್ಲಿ ಆ ಔಷಧಿಗಳು ತೆಗೆದುಕೊಂಡೆ ಮತ್ತು ಎರಡು ತಿಂಗಳಲ್ಲಿ ನಾನು ಸಂಪೂರ್ಣವಾಗಿ ಗುಣ ಗುಣಮುಖವಾಗಿದ್ದೇನೆ. ಎರಡು ತಿಂಗಳ ಚಿಕಿತ್ಸೆಯ ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡಿತು. ಇಂದು ಎರಡು ತಿಂಗಳುಗಳು ಕಳೆದಿದೆ, ಆದರೆ ನನಗೆ ಮೂಲವ್ಯಾಧಿ ಸಮಸ್ಯೆ ಇಲ್ಲ. ಈಗ ನಾನು ಮೊದಲಿನಂತೆ ತಿನ್ನಬಹುದು. ಇಂದು ನನ್ನ ಕಾಯಿಲೆ ಸಂಪೂರ್ಣವಾಗಿ ಗುಣಮುಖವಾಗಿದೆ. ಯಾರಿಗಾದರೂ ಅಂಥ ಯಾವುದೇ ಸಮಸ್ಯೆಗಳು ಅಥವಾ ಯಾವುದೇ ಗಂಭೀರ ಕಾಯಿಲೆ ಇದ್ದರೆ ಅವರು ಖಂಡಿತವಾಗಿ ಆಧುನಿಕ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಪಡೆಯಬೇಕು.